ಮಾಡ್ಲಿಕ್ಕೆ ಒಂದು ದೊಡ್ಡ ಭಾಗ್ಯ ಸಿಕ್ಕಿದೆ. ಇವತ್ತು ಒಂದು ಸಾರ್ವಜನಿಕರಾಗಿ ತಮ್ಮ ಜೊತೆಗೆ ಒಂದು ನಾರ್ಮಲ್ ಸಿಟಿಸನ್ ಆಗಿ ತಮ್ಮ ತರ ಈ ಸಮಾರಂಭದಲ್ಲಿ ಪಾರ್ಟಿಸಿಪೇಟ್ ಮಾಡಿ ನನ್ನ ವಿಷಯ ಏನಿದೆ ಕಾನ್ಸ್ಟಿಟ್ಯೂಷನ್ ಬಗ್ಗೆ, ಸಂವಿಧಾನ ಬಗ್ಗೆ ತಮ್ಮಲ್ಲಿ ಶೇರ್ ಮಾಡ್ಲಿಕ್ಕೆ ಒಂದು ದೊಡ್ಡ ಅವಕಾಶ ಕೊಟ್ಟಿದ್ದೀರಾ. Udupi is always very very special. ನಾ ಎಲ್ಲಾ ಕಡೆಗಳಲ್ಲಿ ಕೂಡ ಕೇಳುವುದು ಸರ್, ಈ ತರ ಜನ ಇಡೀ ಪ್ರಪಂಚದಲ್ಲಿ ಎಲ್ಲಿ ಇಲ್ಲ. ಇದು ವೆರಿ ವೆರಿ ಸ್ಪೆಷಲ್ ಪ್ಲೇಸ್. ಕಾರಣ ಕಲ್ಚರ್ ಇರ್ಬೋದು, ಕಲ್ಚರ್ ಇರ್ಬೋದು, ಜನಕ್ಕಿಲ್ಲಿರುವ ಇಂಟೆಗ್ರಿಟಿ, ಉಡುಪಿದಲ್ಲಿರುವ ಇಂಟೆಗ್ರಿಟಿ, ತಮಿಳಲ್ಲಿ ನಾವು ನೇರ್ಮೆ ಅಂತ ಹೇಳ್ತೀವಿ, ಅದು ದೈವ ಮೇಲಿರುವ ನಂಬಿಕೆ ಎಲ್ಲ ದಾಟಿ ಒಂದು ಪಬ್ಲಿಕ್ ಸ್ಪಿರಿಟ್ ಆಗಿ ಒಂದು ಕಾನೂನು ಏನಿದೆ ಅದು ಒಬೇ ಮಾಡುವುದಿರಬಹುದು. ಇದೆಲ್ಲದಲ್ಲಿ ಕೂಡ ಉಡುಪಿ ನಂಬರ್ ಒನ್. ಉಡುಪಿ ತರ ಇನ್ನೊಂದು ಜಾಗ ನಾನು ನೋಡ್ಲಿಕ್ಕಿಲ್ಲ, ಇನ್ನೊಂದು ಜಾಗ ಇರ್ಲಿಕ್ಕಿಲ್ಲ. ಇದು ನಾನು ಎಲ್ಲಾ ಕಡೆಯಲ್ಲಿ ಕೂಡ ಹೇಳ್ತಾ ಇರ್ತೀನಿ. ಮತ್ತೊಮ್ಮೆ ಅದೇ ತರ ಒಂದು ಪುಣ್ಯ ಭೂಮಿ. ಇವತ್ತು ಇಷ್ಟು ಜನ ಚಪ್ಪಲ್ ಶೂ ಹಾಕೊಂಡು ಬರ್ತೀನಿ, ಇವತ್ತು ನಾರ್ಮಲ್ ಬರೀ ಕಾಲದಲ್ಲಿ ಆ ಉಡುಪಿಗೆ ನಾನು ಬಂದಿದ್ದೀನಿ. ದೊಡ್ಡ ಒಂದು ಗೌರವವಾಗಿ ನಾವು ಸರ್. ಇಲ್ಲಿರುವ ಎಲ್ಲರಿಗೂ, ವೇದಿಕೆ ಮೇಲಿರುವ ಎಲ್ಲ ದೊಡ್ಡವರು ಕೂಡ ಅವಕಾಶ ಕೊಟ್ಟಿರುವ ನಮ್ಮ ಸಿಟಿಸನ್ ಫಾರ್ ಸೋಷಿಯಲ್ ಜಸ್ಟಿಸ್ ಅವರಿಗೂ ನಮಸ್ಕಾರ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ ಸರ್. ನಮಸ್ಕಾರ.